ನಾನು ಹೇಳೋದು, ನನ್ನ ಮಗ ತಪ್ಪು ಮಾಡಿದರೆ ಗಲ್ಲಿಗೆ ಹಾಕಿ, ನಾನು ಬೇಡ ಅಂತ ಅನ್ನಲ್ಲ. ನಾನು ಹೇಳೋದು ಇಷ್ಟೇ, ಒಂದು ಎರಡು ನಿಮಿಷ. ನಾನು ಅದು ನಾನು ವಹಿಸ್ಕೊಳಕ್ಕೆ ಬಂದಿಲ್ಲ, ಇಲ್ಲಿ ಚರ್ಚೆ ಮಾಡೋಕ್ಕೆ ಬಂದಿಲ್ಲ. ನನ್ನ ಮೇಲೆ ಕಳೆದ ಇಪ್ಪತ್ತೈದು ವರ್ಷ ನಾನು ರಾಜಕೀಯ ಶಾಸಕನಾಗಿ ಕೆಲಸ ಮಾಡಿದ್ದೀನಿ, ನಲವತ್ತು ವರ್ಷ ರಾಜಕೀಯ ಜೀವನದಲ್ಲಿದ್ದೀನಿ. ಮೊನ್ನೆ ಸಭಾಧ್ಯಕ್ಷರೇ, ನನ್ನ ಮೇಲೆ ಯಾರೋ ಹೆಣ್ಮಗುರು ಕರ್ಕೊಂಬಂದು ಡಿ ಜಿ ಆಫೀಸ್ನಲ್ಲಿ ಡಿ ಜಿ ಬರ್ಸ್ಕತಾನೆ ಕಂಪ್ಲೇಂಟ್ ಅಂದರೆ ಅವ್ನು ಡಿ ಜಿ ಆಗಕ್ಕೆ ನಾಲಾಯಕೇನ್ರಿ? Unfit the D G. ಇಲ್ಲಿ ಯಾಕೆ ಕೊಡ್ತಾರೆ ಕಂಪ್ಲೇಂಟನ್ನ?
ಅಲ್ಲಲ್ಲ ಅಲ್ಲಲ್ಲ
ಅಧ್ಯಕ್ಷರೇ,
ಏನ್ ಹೇಳಕ್ಕೇನ್ರಿ?
ಅಲ್ಲಲ್ಲ ಅಲ್ಲಲ್ಲ ಅಲ್ಲ
ಅಧ್ಯಕ್ಷರೇ, ಇವರು
ನಾನು ಶಾಸಕ ರೇ,
ಅಲ್ಲ ಅಲ್ಲ, ಅದರ ಅದು
ಅವ್ರ I P S ಮಾಡಿ
ಇಂಥ ಇಂಥ ಕೇಸ್
ಅದು
ಆಗಿದ್ದಾರೆ ಅವರು.
ಮಾಡ್ಸೋದನ್ರಿ?
ಅದು ಬೇರೆ, ಅದು ಬೇರೆ
ಅಧ್ಯಕ್ಷರೇ, ಅವ್ರು
ಏನ್ ನಾವು
ತನಿಖೆ ನಡೀತಾ ಇದೆ,
I P S ಮಾಡಿ
ಈ ಪಾಪದ ಕೆಲಸ ಮಾಡೋದು
ಅದು ಬೇರೆ ತನಿಖೆ
ಸರ್ಕಾರ ಅಧಿಕಾರ ಕೊಟ್ಟಿದೆ ಅವ್ರಿಗೆ.
ಅನ್ಫಿಟ್ the D G.
ನಡೀತಾ ಇದೆ. ಅಲ್ಲ, ಅಲ್ಲೇ ಅದನ್ನ ಮಾತಾಡುವಂತ್ರಿ.
ಅಧ್ಯಕ್ಷರೇ, ಈ ಬಗ್ಗೆ ವಾಪಸ್ ತಗೋಬೇಕು ಅವರು.
ನಾಚಿಕೆ ಆಗ್ಬೇಕಾಯ್ತು.
ಅಲ್ಲಲ್ಲ,
ಇವ್ರು ಹೇಳ್ತೀರಿ ಉಪಮುಖ್ಯಮಂತ್ರಿ ಅದೇನ್ ಹೇಳ್ತಾರೆ ಹೇಳ್ರಿ.
ಅಧ್ಯಕ್ಷರೇ, ಈ ಬಾರಿ ವಾಪಸ್ ತಗೋಬೇಕು ಅವರು.
ಬೇಡ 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 ಬೇಡ.
ನಾನ್ ನಾನು ಆರೋಪಿ ಅಲ್ಲ ರೀ, ರೇ
ಆ ರೀತಿ ಆ ರೀತಿ
ಡಿ I G ಅಂದ್ರೆ
ಕೂತ್ಕೊಳ್ರಿ, ಯಾವ ಆರೋಪಿ ಅಲ್ಲ.
ಆ ರೀತಿ ಅಲ್ಲ ರೇವಣ್ಣವ್ರ,
ರಾತ್ರಿ ಕರ್ಕೊಂಬಂದ್ಬಿಟ್ಟು ಇದನ್ನ ಕೇಳ್ತೀನಿ
ಮಕ್ಳುಗಳು ಯಾವ್ದಕ್ ಲಾಯಕ ಅವರೇ ಕೇಳಿ ಫಸ್ಟ್.
ಅಲ್ಲಲ್ಲ, ಆ- ಆ ರೀತಿ ಮಾತಾಡೋದು ಸ- ಆ ರೀತಿ ಮಾತಾಡೋದು ಅಧಿಕಾರಿಗಳಿಗೆ ಸರಿಯಲ್ಲ.
ಸುಮ್ಮನೆ ನಾಚಿಕೆ ಆಗುತ್ತೆ ಇವ್ರಿಗೆ. ಇದೊಂದು ಸರ್ಕಾರನ ನಾಚಿಕೆ ಆಗುತ್ತೆ ಸ್ವಾಮಿ.
ಅಧ್ಯಕ್ಷರೇ,
ಅಲ್ಲ, ತಾವು ಅಲ್ಲ
ಅದ್ ತರ್ತೀನಿ ಇವತ್ತು. ಇದು ಇಂಥ ಇಂಥ ನೀಚಗೆಟ್ಟ ಸರ್ಕಾರ ಇದು,
ಅಧ್ಯಕ್ಷರೇ.
ಅಲ್ಲಲ್ಲ, ಸರ್ಕಾರಕ್ಕೆ ಯಾಕೆ ಹೇಳ್ತೀರಿ?
ಇಂಥ ನೀಚಗೆಟ್ಟ ಸರ್ಕಾರ.